ಧಿಕ್ಕಾರ
ಕೂಗಿ ಕೂಗಿ.
ಧಿಕ್ಕಾರ ಧಿಕ್ಕಾರ
ಸಿದ್ದರಾಮಯ್ಯಗೆ ಧಿಕ್ಕಾರ,
ಧಿಕ್ಕಾರ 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 ಧಿಕ್ಕಾರ.
ಏನೇ ಬರಲಿ, ಏನೇ ಬರಲಿ, ಶ್ರೀ ಸೇವಾಲಾಲ್ ಮಹಾರಾಜ್ ಕಿ, ಶ್ರೀ ಸೇವಾಲಾಲ್ ಮಹಾರಾಜ್ ಕಿ, ಶ್ರೀ ಮರಿಯಮ್ಮ ಯಾಡಿ ಕಿ, ಶ್ರೀ ಮರಿಯಮ್ಮ ಯಾಡಿ ಕಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಿ.
ಪ್ರೊಟೆಸ್ಟ್ ಏನು ನಿಮ್ಮ ಬೇಡಿಕೆ?
ನಮ್ಮ ಪ್ರೊಟೆಸ್ಟ್ ಬಗ್ಗೆ ಹೇಳ್ಬೇಕಂದ್ರೆ
ಹ್ಞೂ
ನಮ್ಮ ಜನಾಂಗಕ್ಕೆ ಭಾರಿ ಅನ್ಯಾಯ ಆಗೈತೆ ಸರ್. ಮೊದಲು ಹದಿನೇಳು ಪರ್ಸೆಂಟ್ ಇತ್ತು ಸರ್. ಅದರಲ್ಲಿ ಒಳ ಮೀಸಲಾತಿ ತಂದು ನಮಗೆ ಅರವತ್ತ್ಮೂರು ಜಾತಿಗೆ ಆರು ಪರ್ಸೆಂಟ್ ಮಾಡಿದ್ದಾರೆ ಸರ್. ಈಗ ಐ ಐದು ಪರ್ಸೆಂಟು ಸಾರಿ ಐದು ಪರ್ಸೆಂಟ್ ಮಾಡಿದ್ದಾರೆ ಸರ್.
ಇರಿ ಇರಿ,
ಹಾಗಾಗಿ ನಮ್ಮ ಜನಾಂಗಕ್ಕೆ ಭಾರಿ ಅನ್ಯಾಯ ಆಗಿದೆ ಸರ್.
ಅನಾನುಕೂಲ ಆಗಿದೆ. ನೂರ ಒಂದು ಜಾತಿಯಲ್ಲಿ
ನೂರ ಒಂದು ಜಾತಿಗೆ ಅರವತ್ತು ಆರು ಆರು ಪರ್ಸೆಂಟ್ ಮಾಡಿದ್ದಾರೆ ಸರ್.
ಮೂರು ಜಾತಿಗಳಿಗೆ ಒಂದ್ ಕಡೆ
ಐದು ಐದು ಪರ್ಸೆಂಟ್ ಸರ್.
ನಿಮ್ಮ ಹೆಸರು ಹೇಳಿ.
ಪಪ್ಪ ನಾಯ್ಕ್, ಉಬಜಳ್ಳಿ, ದಾವಣಗೆರೆ.
ಹೆಸರು ಭದ್ರಪ್ಪ ರಾಠೋಡ್ ಅಂತ ಹೇಳಿ ಸರ್. ಆ, ಹಿಂದೆ ನ- ಇದೇ ಮೀಸಲಾತಿ ಸಂಬಂಧಪಟ್ಟಂತೆ ಆ, ಕಾಂಗ್ರೆಸ್ ಸರ್ಕಾರ, ಬಿ ಜೆ ಪಿ ಸರ್ಕಾರ ನಾಲ್ಕು ಪಾಯಿಂಟ್ ಮೂರು ನಾಲ್ಕು ಪಾಯಿಂಟ್ ಐದು ನಮ್ಮ ಬಂಜಾರ ಮತ್ತು ಕೊರವ, ಆ, ಕೊರ್ಚ, ಕೊರಮ ಈ ಸಮುದಾಯಗಳಿಗೆ, ನಾಲ್ಕು ಸಮುದಾಯಗಳಿಗೆ ಮೀಸಲನ್ನು ಇಟ್ಟಿತ್ತು. ಆದರೆ ಈ ಒಂದು ಇದೇ ಒಂದು ಕಾರಣವನ್ನು ಇಟ್ಕೊಂಡು ಕಾಂಗ್ರೆಸ್ ಸರ್ಕಾರ ಎಲ್ಲ ರೀತಿಯಿಂದ ಏ ನಾವು ಅದನ್ನು ಮಾಡಿಸ್ಕೊಡಂಗಿಲ್ಲ, ಏನು ಮಾಡಂಗಿಲ್ಲ ಅಂತ ಹೇಳಿ ಅದು ಅದು ಆ ರೀತಿ ಹೇಳಿ ವೋಟ್ ಬ್ಯಾಂಕ್ ಮಾಡಿಕೊಂಡು ನಮ್ಮನ್ನು ಬಳಕೆ ಮಾಡಿಕೊಂಡ್ರು. ಹಾಗಾಗಿ ಈ ಸತಿ ಅವ್ರೇನು ಮಾಡಿದ್ದಾರೆ, ನಮ್ಮ ನಾಲ್ಕು ಸಮ ಸಮುದಾಯ ಅಲ್ಲದೇನೆ ಇನ್ನೂ ಒಂದು ಐವತ್ತು ಐವತ್ತೊಂಬತ್ತು ಸಮುದಾಯಗಳನ್ನು ಸೇರ್ಪಡೆ ಮಾಡಿಕೊಂಡು ಐದು ಪರ್ಸೆಂಟ್ಗಳನ್ನು ಮಾಡಿದ್ದಾರೆ. ಆದರೆ ಅದನ್ನು ನಾವು ತಿರಸ್ಕರಿಸಿ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಅವ್ರಿಗೆ ಇದೊಂದು ಎಚ್ಚರಿಕೆ ಗಂಟೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕೆಂದರೆ ಹೋದ್ ಸರಿ ನಾವು ಅವ್ರಿಗೆ ಒಂಥರ ಏನೋ ನಮಗೆ ನಮ್ಮದೇ ಒಂದು ಸಮುದಾಯವನ್ನು ಅವರು ತಾವೇ ಒಂದು ಏನೋ ಉತ್ತಮವಾದ ರೀತಿಯಲ್ಲಿ ನಮಗೆ ಒಳ್ಳೆ ಮೀಸಲಾತಿ ಕೊಡ್ತಾರಂತೇಳಿ ನಾವು ಅಂದ್ಕೊಂಡಿದ್ವಿ. ಆದರೆ ಈಗ ಮಾಡಿರ್ತಕ್ಕಂಥ ಒಂದು ಹಲ್ಕ ಹಲ್ಕಟ್ಗಿರಿ ಏನಿದೆಯಲ್ಲ, ಅದು ನಮ್ಮ ಸಮುದಾಯಕ್ಕೆ ಒಂದು ಕಪ್ಪುಚುಕ್ಕಿ ಆಗಿದೆ. ಹೀಗಾಗಿ ಮುಂದಿನ ದಿನ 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 ದಿನಮಾನಗಳಲ್ಲಿ ಅಯ್ಯೋ ಒಂದು ಎಚ್ಚರಿಕೆ ಗಂಟೆ ಅಂತ ಹೇ ಎಚ್ಚರಿಕೆ ಗಂಟೆ ಅಂತ ಹೇಳಲು
ಬೆಳಗಿಂದ ನಡೆದಿದ್ದು ಹೇಳು. ಬೆಳಗಿಂದ ಕಾದ್ರೂ ಇದುವರೆಗೆ ಯಾವ ಸಚಿವರು ಬಂದಿಲ್ಲ ನಮ್ಮ ಮನೆ ಪತ್ರ.
ಬೆಳಿಗ್ಗೆಯಿಂದ ಕಾದರೂ ಕೂಡ ಆ ಸಚ್ ಬೇರೆ ಯಾವುದೋ ಒಂದು ಅಧಿಕಾರಿಗಳಿಗೆ ಕಳಿಸಿ ಅಧಿಕಾರಿಗಳಿಗೆ ಕಳಿಸಿ ಸೈನ್ ಮಾಡಿಸು, ಅದನ್ನು ತೊಗೊಂಬರ್ರಿ ಅಂತ ಹೇಳಿ ಹೇಳಿದರು.
ಯಾವ ಸಚಿವರು ಕೂಡ
ಆದ್ರ ಹೊರತು ಅವ್ರು ತಾವು ಸಚ್ ಸಿಕ್ಕಾಪಟ್ಟೆ ಒಂದಲ್ಲ, ಪ್ರತಿಯೊಂದು ಹಳ್ಳಿಗಳಲ್ಲಿ ತಮ್ಮ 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 ತಮ್ಮದೇ ಆದಂಥ ಒಂದು ಹಣಗಳನ್ನು ಹಾಕಿಕೊಂಡು ಗಾಡಿಗಳನ್ನು ಮಾಡಿಕೊಂಡು ಹಳ್ಳಿ ಹಳ್ಳಿಯಿಂದ ಜನ ಇಲ್ಲಿ ಬೆಳಗ್ಗೆಯಿಂದ ರಾತ್ರಿ ಎಷ್ಟು ರಾತ್ರಿ ನಾವು ಅಲ್ಲಿದ್ದ ಎಷ್ಟು ಗಂಟೆಗೆ ಬಿಟ್ಟಿದ್ವಿ ನಮ್ಮೂರಿಗೆ?
ಸರ್ ಎಂಟು ಗಂಟೆಗೆ ಬಿಟ್ಟಿದ್ದೀವಿ. ಎಂಟು ಗಂಟೆಯಿಂದ ಬಿದ್ದು ನಿ- ರಾತ್ರಿ ಎಲ್ಲ ನಿದ್ರೆ ಇಲ್ಲ. ನಿದ್ರೆ ಇಲ್ಲದಿದ್ದರೂ ಕೂಡ ನಮ್ಮ ಒಂದು ಹಕ್ಕಿಗಾಗಿ ನಾವು ಇಡೀ ಹಗಲ ಹಗಲ ಹಗಲತ್ತು ಇಡೀ ಹೋರಾಟ ಮಾಡಿದ್ವಿ. ಮಾಡಿದ್ರ ಫಲವಾಗಿ ಕೂಡ ಅವರು ಸಿದ್ದರಾಮಯ್ಯ ಅವರಿಗೆ ಕರುಣೆ ಇಲ್ಲ ಅಂತ ಒಂದು ಘಟಕ ಅಧಿಕ ಅಧಿಕಾರಿ ಮ- ವ- ಬಂದು ನಮ್ಮ ಒಂದು ಸಮಸ್ಯೆಗಳನ್ನು ಆರಿಸಲಿಲ್ಲ. ಹೀಗಾಗಿ ಮುಂದಿನ ಮುಂದಿನ ದಿನಮಾನಗಳಲ್ಲಿ ತಾಂಡಗಳಲ್ಲಿ ಅವರಿಗೆ ಯಾವುದೇ ಒಂದು ಒಂದು ಚಿನ್ನದ ಬೆಲೆ ಏರ್ಕೊಂಡು ಕೊಡುವುದಿಲ್ಲ ನಾವು.
ಓಕೆ.